ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಕ್ತಿ ಗಣಪತಿ ನಗರ ವಾರ್ಡ್ನಲ್ಲಿ ಕನ್ನಡ ಸೇನೆ ಗೆಳೆಯರ ಬಳಗದ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಣೆ. ಬಿಬಿಎಂಪಿ ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್, ಮುಖಂಡರಾದ ಹೇಮಲತಾ ಜನಾರ್ದನ್, ಬ್ಲಾಕ್ ಅಧ್ಯಕ್ಷರಾದ ನಟರಾಜ್, ವಾರ್ಡ್ ಅಧ್ಯಕ್ಷರಾದ ಚಂದ್ರು, ಮುಖಂಡರಾದ ಆನಂದ್ ಕುಮಾರ್, ಜಯರಾಮ್, ಶ್ರೀನಿವಾಸ್ ಚಂದ್ರು ರವರು ಧ್ವಜಾರೋಹಣ ನೆರವೇರಿಸಿದರು. ಇದೇ ವೇಳೆ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸಂಘದ ಅಧ್ಯಕ್ಷರಾದ ಚಂದ್ರು, ಜೈ ಕರ್ನಾಟಕ ಸಂಘಟನೆಯ ಮುಖಂಡರಾದ ಶ್ರೀನಿವಾಸ್, ಕೇಬಲ್ ಕೃಷ್ಣಮೂರ್ತಿ, ಗಂಗಾಧರ್ ಚಾರ್, ನಟರಾಜ್, ಬಿಂದು ಸೇರಿದಂತೆ ಹಲವು ಸ್ಥಳೀಯ ಮುಖಂಡರು ಇತರ ಉಪಸ್ಥಿತರಿದ್ದರು. ಇದೇ ವೇಳೆ ಪೌರ ಕಾರ್ಮಿಕರಿಗೆ ಗಡಿಯಾರ ಹಾಗೂ ಅನ್ನದಾನ ಕಾರ್ಯಕ್ರಮ ಜರುಗಿತು.
ನಟಿಸೋರ ನವಿಲೂರು, ನುಡಿಸೋರ ಮೈಸೂರು. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದ್ದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು.
ನಮಸ್ಕಾರ. ಇವತ್ತು ಮತ್ತೊಮ್ಮೆ ನಮ್ಮ ಶಕ್ತಿ ಗಣಪತಿ ವಾರ್ಡ್ನಲ್ಲಿ ಕನ್ನಡ ಸೇನೆ ಯುವಕರ ಸಂಘದಿಂದ ಚಂದ್ರು ಅವರು ವಹಿಸ್ಕೊಂಡು ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಚಂದ್ರು ಅವರು ಮತ್ತು ನಟರಾಜ್ ಅವರು ಅವ್ರ ಸಂಘದವರು ಎಲ್ಲ ಸೇರಿಕೊಂಡು, ಬಿಂದು ಮೇಡಮು ಪಕ್ಕದಲ್ಲಿದ್ದಾರೆ, ಅವರೆಲ್ಲ ಸೇರಿಕೊಂಡು ಇವತ್ತು ಕನ್ನಡ ರಾಜ್ಯೋತ್ಸವನ ಬದ್ ಭಾಳ ಸಿಂಪಲ್ಲಾಗಿ ಮತ್ತು ಕ್ಲೀನಾಗಿ ಮಾಡ್ತಾ ಇದ್ದಾರೆ. ವಾರ್ಡ್ ಈ ಸಂದರ್ಭದಲ್ಲಿ ಗಡಿಯಾರಗಳನ್ನ ವಿತರಿಸಿ ಹಾಗೂ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ತುಂಬ ಜನ ಸೇರಿದ್ದಾರೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿ ಯಶಸ್ವಿಯಾಗಿದೆ. ಹೀಗೆ ದೇವರೆಲ್ಲ ಎಲ್ಲರಿಗೂ ಆರೋಗ್ಯ ಆಯುಷು ಕೊಟ್ಟು ತಾಯಿ ಭುವನೇಶ್ವರಿ ಎಲ್ಲರನ್ನ ಸುಗಮವಾಗಿ ಇಟ್ಕೊಳ್ಳಿ ಅಂತ ಬೇಡ್ಕೊಳ್ತೀವಿ. ಹೀಗೆ ಮತ್ತೆ ಎಲ್ಲ ಪ್ರತಿ ವರ್ಷವೂ ಈ ಈ ರೀತಿ ಕಾರ್ಯಕ್ರಮನ ಹಮ್ಮಿಕೊಳ್ಳಿ ಅಂತ ಹೇಳ್ತೀನಿ. Thank you.
ಎಲ್ರಿಗೂ. ಇವತ್ತು ಕನ್ನಡ ಯುವಕರ ಸಂಘದ ವತಿಯಿಂದ ಶಕ್ತಿ ಗಣಪತಿ ನಗರ ವಾರ್ಡಲ್ಲಿ ಇವತ್ತು ಚಂದ್ರು ಮತ್ತು ಚಂದ್ರು ಅವರ ಸ್ನೇಹಿತರು ಎಲ್ಲ ಸೇರಿಕೊಂಡು ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾವ್ರೆ ತುಂಬ ಅದ್ದೂರಿಯಾಗಿ. ಇವತ್ತು ಪೌರ ಕಾರ್ಮಿಕರಿಗೆಲ್ಲ ಕರೆದ್ಬಿಟ್ಟು ಒಂದು ಗಡಿಯಾರ ವಿತರಣೆ ಮಾಡ್ತಾವ್ರೆ. ಮತ್ತು ಅನ್ನ ಸಂತರ್ಪಣೆ ಒಂದು ಐನೂರು ಜನಕ್ಕೆ ಮೇಲ್ಪಟ್ಟು ಇವತ್ತು ಅನ್ನ ಸಂತರ್ಪಣೆ ಮಾಡ್ತಾವ್ರೆ. ತಾಯಿ ಭುವನೇಶ್ವರಿ ಅವ್ರಿಗೂ ಮತ್ತು ಅವ್ರ ಸ್ನೇಹಿತರಿಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೋರ್ಕೊತಾ ಇದ್ದೀವಿ.
ಸೇನೆ ಯುವಕರ ಬಳಗದಿಂದ ಇಂದು ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ನಮ್ಮ ಚ ಚಂದ್ರು ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನಡೀತಾ ಇದೆ. ಹಾಗೆ ಕೌಮೋದಿ ಯುವಕರ ಸಂಘ ಇದಕ್ಕೆ ಕೈ ಜೋಡಿಸಿ ವಿಜೃಂಭಣೆಯಿಂದ ಈ ಸಂಘವನ್ನು ಯಶಸ್ವಿಯಾಗಿ ಪ್ರತಿ ಬಾರಿ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರು ಹೆಚ್ಚಿನ ಸಹಕಾರಗಳನ್ನು ದ ನಮ್ಮ ಜನಾರ್ದನ್ ಅವರು, ಹೇಮಲತಾ ಜನಾರ್ದನ್ ಅವರು ಈ ಶಕ್ತಿಯನ್ನು ತುಂಬಿ ವರ್ಷ ವರ್ಷ ಇದನ್ನು ಮುನ್ನಡೆಸ್ಕೊಂಡು ಬರ್ತಿದ್ದಾರೆ. ಅವ್ರಿಗೆ ಹೆಚ್ಚಿನ ಶಕ್ತಿ ತುಂಬುವಂಥ ಮುಂದಿನ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ನಡೆಸ್ಕೊಂಡು ಹೋಗುವಂಥ ಶಕ್ತಿ ತುಂಬುವಂಥ ಈ ಕಾರ್ಯಕ್ರಮದ ಮೂಲಕ ಕೇಳ್ಕೊತಾ ಇದ್ದೀನಿ.
ಏನು ಕನ್ನಡ ಯುವಕರ ಸಂಘದ ಅಧ್ಯಕ್ಷರಾದ ಚಂದ್ರು ಅವರು ಪ್ರತಿ ವರ್ಷ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾ ಇರೋದು ನಮಗೂ ಕೂಡ ಖುಷಿ ಇದೆ. ಈ ಭಾಗದಲ್ಲಿ ಈ ಥರ ಒಂದು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಈ ಸಲ ಪೌರ ಕಾರ್ಮಿಕರಿಗೆ ಒಂದು ಗಿಫ್ಟನ್ನು ಕೊಡೋದ್ರ ಮುಖಾಂತರ ಅವ್ರನ್ನೂ ಕೂಡ ಒಂದು ಎನ್ಕರೇಜ್ ಮಾಡಿ ಮತ್ತು ಅನ್ನ ವಿತರಣೆ ಕೂಡ ಇದೆ. ಸೊ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಜೊತೆಯಲ್ಲಿ ಎಲ್ಲ ಟೀಮ್ಗೂ ಕೂಡ ಒಳ್ಳೇದಾಗಲಿ.
ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಶಕ್ತಿ ಗಣಪತಿ ನಗರ ವಾರ್ಡ್ನ ಕನ್ನಡ ಸೇನೆ ಯುವ ಘಟಕದಿಂದ ಇವತ್ತು ಚಂದ್ರು ಮತ್ತು ಅವರ ಸ್ನೇಹಿತರೆಲ್ಲ ಸೇರಿ ಇವತ್ತು ಅದ್ದೂರಿಯಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಕಾಂಗ್ರೆಸ್ನ ಮುಖಂಡರಾದಂಥ ಶಿವರಾಜಣ್ಣವರು, ಆಡಳಿತ ಪಕ್ಷದ ನಾಯಕರು, ಮತ್ತು ಈ ಭಾಗದ ಮತ್ತೊಬ್ಬ ನಾಯಕರಾದಂಥ ಜಿ ಜನಾರ್ದನ್ ಮತ್ತು ಹೇಮಲತಾ ಜನಾರ್ದನ್ ರವರ ಅಧ್ಯಕ್ಷತೆಯಲ್ಲಿ ಇವತ್ತೊಂದು ಕಾರ್ಯಕ್ರಮ ನಡೀತಾ ಇದೆ. ತಾಯಿ ಭುವನೇಶ್ವರಿ ಅವರಿಗೆಲ್ರಿಗೂ ಒಳ್ಳೇದು ಮಾಡಲಿ, ಇನ್ನೂ ಸಂಘಟನೆಯನ್ನು ಹೆಚ್ಚೆಚ್ಚು ರೀತಿಯಲ್ಲಿ ಸಂಘಟನೆ ಮಾಡಲಿ, ಭಗವಂತ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲರೂ ಕೊಡಲಿ. ಇದೇ ರೀತಿ ಮುಂದಕ್ಕೆ ಕನ್ನಡ ಕನ್ನಡ ನಾಡು ನುಡಿಗಾಗಿ ಹೋರಾಡೋಕ್ಕೆ ಇನ್ನೊಂದಷ್ಟು ಶಕ್ತಿ ಸಿಗಲಿ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರವಾಗಿ ಅವರಿಗೆ ಶುಭ ಹಾರೈಸ್ತಾ ಇದ್ದೀನಿ.
ಕನ್ನಡ ನಾಡಿನ ಎಲ್ಲ ಜನತೆಗೂ ನಮಸ್ತೆ. ಹಾಗೂ ನಮ್ಮ ಚಂದ್ರು ಸರ್ ಹಮ್ಮಿಕೊಂಡಿರುವ ಕನ್ನಡ ರಾಜ್ಯೋತ್ಸವಕ್ಕೆ, ಕನ್ನಡ ರಾಜ್ಯೋತ್ಸವ ಸಮಾರಂಭಕ್ಕೆ ನಮ್ಮ ಎಲ್ಲರ ಕಡೆಯಿಂದ ಅಭಿನಂದನೆಗಳವರಿಗೆ. ಮೊದಲನೇದಾಗಿ ನಮ್ಮದು ಕೌಮೋದಕಿ ಸಮಾಜ ಸೇವಾ ಸಂಘ ಅಂತ ನಾವು ಮತ್ತು ಇವರು ಇಬ್ಬರು ಒಟ್ಟಿಗೆ ಸೇರಿ ಕೈ ಜೋಡಿಸಿ, ಮಾನವ ಬಂದು ಸಂಘಜೀವಿ, ಎಲ್ಲ ಕಡೆ ಎಲ್ಲರೂ ಸಂಘದಿಂದ ಇರಬೇಕು, ಒಗ್ಗಟ್ಟಾಗಿರಬೇಕು, ನಮಗೇನು ಬೇಕೋ ಅದನ್ನು ಕೇಳಿ ಪಡ್ಕೊಳ್ಳೋವಂಥ ಅಧಿಕಾರ ಮತ್ತು ನಮ್ಮ ಸಂವಿಧಾನ ಕೊಟ್ಟಿದೆ, ಅದನ್ನು ನಾವೆಲ್ಲರೂ ಯೂಸ್ ಮಾಡ್ಕೊಬೇಕು ಅನ್ನೋದೊಂದು ಆಸೆ ನಮಗೆ. ಮಧ್ಯಮ ವರ್ಗದ ಜನರು ಏನಿದ್ದಾರೆ ಅವ್ರಿಗೆ ಶಕ್ತಿ ತುಂಬುವಂಥ ಕೆಲಸನ ಒಟ್ಟಾಗಿ ಕರ್ನಾಟಕದ ಎಲ್ಲ ಜನತೆ ಮಾಡಬೇಕು, ಎಲ್ಲರೂ ಮುಂದೆ ನಿಂತು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದೇ ಅಭಿಲಾಷೆ ಒಂದು. ವಾರ್ಡಿನಲ್ಲಿ ಇಲ್ಲಿ ಕೈ ಜೋಡಿಸಿರುವಂಥವ್ರು ಎಲ್ಲರಿಗೂ ಸ್ಪೆಷಲಾಗಿ ಜನಾರ್ದನ್ ಸರ್ ಏನಿದ್ದಾರೆ ಅವ್ರು ಬಂದು ಅವರು ಈ ಕಾರ್ಯಕ್ರಮನ ನಡೆಸ್ಕೊಡ್ತಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ನಮ್ಮಿಂದ ಒಂದು ಅಭಿನಂದನೆಗಳು ಅವರು.